ಮಾಡುವಂತಹ ಸಂದೇಶ್ ನಾಗರಾಜು ಅವ್ರಿಗೆ ಅಂದ್ರೆ ಇವ್ರ ತಂದೆ ಇವರು ಸಂದೇಶವರು ಯಾವಾಗಲೂ ಕನ್ಫ್ಯೂಜ್ ಇರುತ್ತೆ ಸಂದೇಶ್ ನಾಗರಾಜ್ ಅಂತಂದ್ರೆ ಇವ್ರನ್ನೇ ಅನ್ಕೊಂಡ್ಬಿಡಿಯರ್ ಅಂತ ಹೇಳಿ ಇವ್ರ ತಂದೆ ನಾಗರಾಜ್ ಅವರು ಇವ್ರ ಸಂದೇಶ್ ಅವರು ಇವ್ರ ಹುಟ್ಟದ್ ಮೇಲೆ ಸಿಕ್ಕಾಪಟ್ಟೆ ಒಳ್ಳೇದಾಯ್ತು ಅಂತ ಹೇಳಿ ಹೋಟ್ಲಿಂದ ಹಿಡಿದು ಬಸ್ ಇಂದ ಹಿಡಿದು ಅವ್ರದ್ದು ಏನೇನು ಬಿಸ್ನೆಸ್ ಇದೆ ಎಲ್ಲ ಸಂದೇಶವ್ರು ಹೆಸರಲ್ಲೇ ಮಾಡಿದ್ದಾರೆ ನನಗೆ ಗೊತ್ತಿರೋಂಗೆ ಹಾಗಾಗಿ ಪ್ರೀತಿಯ ಮಗಳು ಒಬ್ಬರೇ ಮಗಳು ಸಂದೆ ನಾಗರಾಜ್ ಅವ್ರ ಮಗಳು ಬೃಂದ ಅವರು ಸೊ ಅವ್ರ ಯಜಮಾನ್ರು ಜೈರಾಮ್ ಅಂತ ಹೇಳಿ ಅವರು ದೊಡ್ಡ ಆಫೀಸರ್ ಆಗಿ ವರ್ಕ್ ಮಾಡ್ತಿದ್ದಾರೆ ಸರ್ಕಾರಿ ಐ ಎ ಎಸ್ ಆಫೀಸರ್ ಇವ್ರ ತಂದೆಗೆ ಈ ಹದಿನಾರನೇ ತಾರೀಕು ಆಗಸ್ಟ್ ಹದಿನಾರನೇ ತಾರೀಕು ಎಂಬತ್ತು ವರ್ಷ ಆಗ್ತಾ ಇದೆ ಮೂವತ್ತೊಂದನೇ ತಾರೀಕು ಮೈಸೂರಲ್ಲಿ ತುಂಬಾ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದೆಲ್ಲ ಏನು ಎತ್ತ ಅಂತೇಳಿ ಅವರೇ ಹೇಳ್ತಾರೆ ಅವರು ಅವ್ರ ಅಣ್ಣ ತಂಗಿನೇ ಹೇಳ್ತಾರೆ ಇವತ್ತು ಕರೆದ ಉದ್ದೇಶ ಏನು ಅಂತಂದ್ರೆ ತುಂಬಾ ಸಂದೇಶ್ ಪ್ರೊಡಕ್ಷನ್ಸ್ಗೆ ನೀವೆಲ್ಲನು ಕೂಡ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಅವ್ರು ಮಾಡೋ ಎಲ್ಲಾ ಸಿನಿಮಾಗಳಿಗೂ ಒಳ್ಳೆ ಉತ್ತಮ ಪ್ರಚಾರ ಕೊಟ್ಟು ತಪ್ಪಿದ್ದಾಗ ಪಿಕ್ಚರ್ ಚೆನ್ನಾಗಿಲ್ಲ ಅಂತ ಹೇಳಿ ವಿಮರ್ಶೆ ಮಾಡಿ ಚೆನ್ನಾಗಿದ್ದಾಗೆ ಚೆನ್ನಾಗಿದೆ ಅಂತ ಹೇಳಿ ಒಳ್ಳೊಳ್ಳೆ ಕಾದಂಬರಿ ಆದಂಥ ಸಿನಿಮಾಗಳು ಮಾಡಿದಲ್ಲಿ ಎತ್ತಿದ ಕೈ ಸಂದೇಶ್ ಪ್ರೊಡಕ್ಷನ್ಸ್ ಬಹಳ ಖುಷಿ ಆಗುತ್ತೆ ಮೂವತ್ತನೇ ತಾರೀಕು ಏನೇನು ಕಾರ್ಯಕ್ರಮ ಇದೆ ಅಂತ ಹೇಳಿ ನನಗೆ ಇವ್ರ ತಂದೆ ಲಾಸ್ಟ್ ವೀಕು ಕರೆದಾಗ ಹಂಗೆ ಹೇಳಿದ್ರು ನನಗೆ ಜೀವನದಲ್ಲಿ ಸಾರ್ಥಕ ಆಯ್ತಪ್ಪ ನಂಗೆ ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಟಿದ್ದೀನಿ ನಾನು ಬರ್ತ್ಡೇ ಎಲ್ಲ ಮಾಡೋದು ಬೇಡ ಅಂತ ಹೇಳಿದೆ ಬಟ್ ಆದ್ರೆ ನನ್ನ ಮೂರು ಮಕ್ಳು ಬಿಡದಂಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿ ದೊಡ್ಡ ಲೆವೆಲ್ ನಲ್ವತ್ತೈವ ಸಾವಿರ ಜನ ಸೇರ್ತಿಯಾರಂತೆ ಅವ್ರಿಗೆಲ್ಲ ಊಟದ್ದೆಲ್ಲ ವ್ಯವಸ್ಥೆ ಎಲ್ಲ ಮಾಡಿದಾರೆ ಅಂತ ನನ್ನ ಮಕ್ಕಳು ಮಾಡ್ತಿದ್ದಾರೆ ಬಹಳ ಸಂದೇಶವ್ರು ಬರ್ತಾರೆ ಮುಂದಿನವರ ಜೊತೆಗೆ ಏನಾರ ಹೆಲ್ಪ್ ಮಾಡುವಂತಲ್ಲ ಅಂದ್ರು ನಾವು ಹೆಲ್ಪ್ ಮಾಡೋದೇನಿಲ್ಲ ಯಾಕೆ ಆ ಪ್ರೊಡಕ್ಷನ್ಸ್ ಅಲ್ಲಿ ನಾವು ಕೆಲಸ ಮಾಡಿಕೊಂಡು ನಾವು ಸಂಬಳ ತಗೊಂಡು ಊಟ ಮಾಡಿದೀವಿ ಮಣ್ಣಿನ ದೋಣಿಯಿಂದ ಹಿಡಿದು ಇದು ಉಳಿದಿದ್ದು ಬೃಂದಾ ಮೇಡಮ್ ಮತ್ತು ಸಂದೇಶ್ ಅವರು ಮಾಹಿತಿ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಆಮೇಲೆ ಮೂವತ್ತೊಂದನೇ ತಾರೀಕು ಆಗಸ್ಟ್ ನಾಟ್ ಮೂವತ್ತು ನಮ್ಮ ತಂದೆಯವ್ರದ್ದು ಬರ್ತ್ಡೇ ಇರೋದು ಆಗಸ್ಟ್ ಹದಿನೈದು ಹದಿನಾರು ಸಾರಿ ಅದನ್ನ ಫಂಕ್ಷನ್ ಎಲ್ಲ ಮನೇಲಿ ಕಾರ್ಯಕ್ರಮ ಪೂಜೆಗಳೆಲ್ಲ ಅವತ್ತು ಫಿನಿಶ್ ಮಾಡಿ ಮೂವತ್ತೊಂದನೇ ತಾರೀಕು ಎಕ್ಸಿಬಿಷನ್ ಗ್ರೌಂಡ್ ಆ ಅರಮನೆ ಮೈಸೂರು ಅರಮನೆ ಎದುರುಗಡೆ ಇರೋಂಥ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಹನ್ನೊಂದುವರೆಗೆ ಫಂಕ್ಷನ್ ಮಾಡ್ತಾ ಇದ್ದೀವಿ ನಮಗೊಂದು ಅಂತ ತಿಳ್ಕೋಬೋದು ಅವ್ರದ್ದು ಒಂದು ಎಂಬತ್ತನೇ ವರ್ಷದ ಬರ್ತಡೇನ ಸಿ ಎಮ್ ಇದ್ದಾರೆ ಡೆಪ್ಟಿ ಸಿ ಎಮ್ಮು ಮತ್ತು ನಮ್ಮ ಚಿತ್ರರಂಗದವರು ಅನೇ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ ಸುದೀಪ್ ಅವರು ಶಿವರಾಜ್ ಕುಮಾರ್ ಡಾಲಿ ಧನಂಜಯ್ ಯುವರಾಜ್ ಕುಮಾರು ಅದ ಅನೇಕ ಕಲಾವಿದರು ಟೆಕ್ನಿಷಿಯನ್ಸು ಪ್ರೊಡ್ಯೂಸರ್ಸು ಎಲ್ಲ ಬರ್ತಾ ಇದ್ದಾರೆ ನಾನಿವತ್ತು ಈ ಪ್ರೆಸ್ ಮೂಲಕ ನಿಮ್ಮ ಸಹಾಯ ಇಲ್ಲದೆ ನಾವು ಏನು ಮಾಡೋದಕ್ಕಾಗೋದಿಲ್ಲ ನಮ್ಮ ಬಂಧು ಮಿತ್ರರು ಮತ್ತೆ ನಮ್ಮ ಎಲ್ಲ ಟೆಕ್ನಿಷಿಯನ್ಸು ಎಲ್ಲ ಪ್ರೊಡ್ಯೂಸರ್ಸ್ಗೂ ಮತ್ತೆ ಎಲ್ಲ ನಮ್ಮ ಸಿನಿಮಾ ಪ್ರೇಮಿಗಳಿಗೂ ನಿಮ್ಮ ಮೂಲಕ ಮತ್ತೆ ನಿಮಗೆ ಇನ್ವೈಟ್ ಮಾಡೋದಕ್ಕೆ ಈ ಪ್ರೆಸ್ ಮೀಟನ್ನು ಕರಿತಾ ಇದ್ದೀನಿ ಅಷ್ಟೇ ಇನ್ ಮಿಕ್ಕಿನ್ ನನ್ನ ತಂಗಿ ಹೇಳ್ತಾರೆ ನಮ್ಮ ತಂದೆ ಬಗ್ಗೆ ಕಾರ್ಯಕ್ರಮ ಇದೆ ಮತ್ತೆ ಆಲ್ಮೋಸ್ಟ್ ಆಲ್ ಒಂದು ಎಂಟು ಕ್ಯಾಬಿನೆಟ್ ಮಿನಿಸ್ಟ್ರು ಬರ್ತಾರೆ ಚೀಫ್ ಆಗಿ ಆಮೇಲೆ ಡೆಪ್ಟಿ ಸಿ ಎಮ್ ಅಂತೆ ಚೀಫ್ ಮಿನಿಸ್ಟ್ರು ಮತ್ತು ನಮ್ಮ ಸಿನಿಮಾದವರು ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ ಸೊ ನೀವು ಬರಬೇಕು ಪ್ರೆಸ್ ಮೀಟ್ಗಿಂತ ಹೆಚ್ಚಾಗಿ ಎಲ್ಲ ಇಲ್ಲೇ ಇದ್ದೀರಿ ನಿಮಗೆ ಫಸ್ಟು ಕರಿತೀನಿ ಯಾಕೆಂದರೆ ನಮ್ಮ ಸಂದೇಶ್ ಕಂಬೈನ್ಸ್ ಅಂತ ಫಸ್ಟ್ ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ದು ಅದಾದ ಮೇಲೆ ಸಂದೇಶ್ ಪ್ರೊಡಕ್ಷನ್ಸ್ ಅಂತ ಈಗ ನಾನು ಅವ್ರ ನಮ್ಮ ತಂದೆ ಜೊತೆ ಸೇರಿಕೊಂಡು ಈಗ ಸಣ್ಣ ಪುಟ್ಟ ಪಿಕ್ಚರ್ ಅವ್ರ ಜೊತೆ ಅವರ ಆಶೀರ್ವಾದದಲ್ಲೇ ಮಾಡ್ತಾಯಿದ್ದೀನಿ ಸುಮಾರು ಮೂವತ್ತೈದು ವರ್ಷ ಆಯಿತು ನಮ್ಮದು ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಒಂದು ಮೂವತ್ತ ನಾಲ್ಕು ಸಿನಿಮಾ ಅಂದ್ಕೊಂಡಿದ್ದೀನಿ ಅಪ್ ಟು ಗೋಸ್ಟ್ ಅಂಡ್ ಉಲ್ಫ್ ಒಂದು ಜಿ ಎಸ್ ಟಿ ಎಲ್ಲ ಸೇರಿದ್ರೆ ಮೂವತ್ತ್ನಾಲ್ಕು ಸಿನಿಮಾ ಆಗುತ್ತೆ ಮೂವತ್ತ್ ನಾಲ್ಕು ಸಿನ್ಮಾ ಫಿನಿಶ್ ಆಗಿದೆ ಮುಂದೆ ಹಂಗೆ ನಮ್ಮ ತಂದೆಯನ್ನ ಮುಂದುವರಿಸ್ಕೊಂಡು ಹೋಗಬೇಕು ಅವರ ಆಶೀರ್ವಾದದಲ್ಲಿ ಮತ್ತು ಹನ್ನೊಂದುವರೆಗೆ ಇದಿದೆ ಫಂಕ್ಷನು ಮತ್ತು ಅರ್ಜುನ್ ಜನ್ಯ ಅವ್ರದ್ದು ಕಾರ್ಯಕ್ರಮ ಇರ್ತದೆ ಮತ್ತು ಒಂದು ಒಂದೂವರೆಗೆ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಒಂದು ಸುಮಾರು ಒಂದು ಐವತ್ತು ಸಾವಿರ ಜನಕ್ಕೆ ಇದ್ದೀವಿ ರೆಡಿ ಮಾಡಿದ್ದೀವಿ ತಮ್ಮೆಲ್ಲರ ಸಹಾಯ ಮತ್ತು ನಿಮ್ಮ ಸಪೋರ್ಟ್ ಬೇಕು ಮತ್ತು ಅವತ್ತು ದಯವಿಟ್ಟು ನೀವೆಲ್ಲರೂ ಬರಬೇಕು ಇಲ್ಲಿ ಕೆಲವರು ಮಿಸ್ ಆಗಿರ್ಬೋದು ಅವ್ರಿಗೂ ಕೂಡ ಇಲ್ಲಿಂದಲೇ ಹೇಳ್ತಾ ಇದ್ದೀನಿ ಆಮೇಲೆ ವೆಂಕಟೇಶ್ ಅವರು ಮತ್ತು ಅನಂತು ಅವರು ಎಲ್ಲಾರ್ಗು ಇನ್ವಿಟೇಷನ್ ನಾಳೆಯಿಂದ ಶುರು ಮಾಡ್ತಾರೆ ಕೊಡೋದಕ್ಕೆ ನಿಮಗಳಿಗೆ ನಿಮ್ಮ ಸಹಾಯ ಬೇಕು ಅಲ್ಲಿ ನೀವುಗಳು ಪ್ರಚಾರ ಕೊಟ್ಟು ನಮ್ಮ ತಂದೆ ನಮಗೊಂದು ಭಾಗ್ಯ ನಾವೊಂದು ಎಂಬತ್ತನೇ ವರ್ಷದ್ದು ಇದ್ದೀವಿ ದೇವರಲ್ಲಿ ನೂರನೇ ವರ್ಷದ್ದು ನಮ್ಮ ತಂದೆಯನ್ನ ಬರ್ತಡೆ ಮಾಡ್ಕೊಳ್ಳೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಂತಿ ನಮ್ ದೇವ್ರ ಹತ್ರ ಅವ್ರು ನೂರ್ ವರ್ಷ ಇದ್ದು ನಮ್ ಜೊತೆ ಇರ್ಬೇಕು ಅನ್ನೋದೇ ನನ್ನ ಆಸೆ ಅವ್ರೇನ್ ಹೇಳಿಲ್ಲ ಅರವತ್ತನೇ ವರ್ಷದ ಒಂದ್ ಮಾಡಿದ್ವಿ ಆಮೇಲೆ ಎಂಬತ್ತನೇ ವರ್ಷದ ನಮ್ಮ ತಾಯಿ ಒಂದು ಹೇಳಿದ್ರು ಹಿಂಗೆ ಶಾಸ್ತ್ರ ಪೂಜೆ ಮಾಡ್ಬೇಕು ಅಂತ ಅಷ್ಟೇ ಹೇಳಿದ್ದು ಅದರಲ್ಲಿ ಸಾಧನೆ ಮಾಡಿರೋದು ನಾವು ಆಮೇಲೆ ಅವ್ರಿಗೆ ಒಂದು ಜನ ಜೊತೆ ಇರೋದು ಅಂದ್ರೆ ಭಾರಿ ಇಷ್ಟ ಅವ್ರಿಗೆ ಜನ ನೋಡ್ತಾ ಇದ್ರೆ ಇವನ್ ಇವನ್ ಟುಡೇ ಅವರು ಎಂಬತ್ತು ವರ್ಷ ಆಗಿದ್ರು ಅವರು ಹೋಟ್ಲಗ್ ಬರ್ತಾರೆ ಎರಡು ಗಂಟೆ ತನಕ ಇರ್ತಾರೆ ತಿರ್ಗಾ ಸಾಯಂಕಾಲ ಬರ್ತಾರೆ ಹೋಗ್ತಾರೆ ವಾರದಲ್ಲಿ ಮೂರು ದಿವ್ಸ ಬರ್ತಾರೆ ವೆಂಕಟೇಶ್ ಅವ್ರ ಕೇಳಿ ಸಿನಿಮಾ ಅದರಲ್ಲೂ ಇರ್ತಾರೆ ನಾನೇನ್ ಮಾಡಿದಿನಿ ಅದನ್ನು ಅವರೇ ನೋಡ್ತಾರೆ ನಾನು ಏನ್ ಮಾಡಿದ್ರು ಅವ್ರಿಗೆ ಹೇಳ್ದೇನೆ ಏನು ಮಾಡಲ್ಲ ಅವ್ರು ಹೇಳಿದ್ನೇ ನಾನು ಮಾಡೋದು ಇಲ್ಲ ಒಂದು ವೆಬ್ಸೈಟ್ ರಿಲೀಸ್ ಮಾಡ್ತಾ ಇದ್ದೀವಿ ಆ ವೆಬ್ಸೈಟ್ ಅಲ್ಲ ಅದನ್ನೆಲ್ಲ ಮಾಡ್ತಾ ಇದೀವಿ ರೈಟ್ ಫ್ರಮ್ ಮಣ್ಣಿನ ದೋಣಿ ಅಪ್ ಟು ಗೋಸ್ಟ್ ಅಂಡ್ ಜಿ ಎಸ್ ತನಕನು ಮಾಡ್ತಾ ಇದೀವಿ ಆ ವೆಬ್ಸೈಟ್ ಅಲ್ಲಿ ಕಾಣೆ ಸ್ಟುಡಿಯೋಸ್ ಕೊಟ್ಟಿದೀನಿ ಅವ್ರು ಮಾಡ್ತಾ ಇದಾರೆ ಆಮೇಲೆ ನಮ್ಮ ಮಹೇಶ್ ಅವರು ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ ಡಾಕ್ಯುಮೆಂಟರಿ ಫಿಲಮ್ ಮಾಡ್ತಾ ಇದಾರೆ

ನನ್ ಕೈಲ ಆಗುತ್ತೆ ಈಗ್ಲೂ ಅವರು ಎಂಬತ್ತು ಅನ್ನೋದು ಏಜ್ ಇಸ್ ಜಸ್ಟ್ ಅ ನಂಬರ್ ಅವ್ರು ಈಗಲೂ ಏನಾದ್ರು ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು ನಾವು ಅವ್ರನ್ನ ಪಿಲ್ಲರ್ ಅಂತಾನೆ ಇಟ್ಕೊಂಡಿರೋದು ಇವರಾಗ್ಲಿ ನಾನಾಗ್ಲಿ ಯಾರು ನಮ್ಮನೇಲಿ ಈಗಲೂ ಅವ್ರ ಮಾತು ಅವ್ರು ತಪ್ಪು ಹೇಳ್ತಿದ್ದೀರೋ ಸರಿ ಹೇಳ್ತಿದ್ದೀರೋ ಅದೆಲ್ಲ ನಮ್ಗ್ ಗೊತ್ತಿಲ್ಲ ನಾವು ಅವ್ರದ್ದೇನೇ ಫಾಲೋ ಮಾಡೋದು ಅಟ್ ಲಾಸ್ಟ್ ನಮ್ಗ್ ಅದೇ ಒಂದು ಸಕ್ಸಸ್ ಕೊಡುತ್ತೆ ಸೊ ನಾವು ನಮ್ಗೆ ನಮ್ ಪೇರೆಂಟ್ಸ್ ನಮ್ ದೇವ್ರು ಅವ್ರ ಖುಷಿ ಯಾವ್ದ್ರಲ್ಲಿ ಕಾಡುತ್ತೆ ಅನ್ನೋದು ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭ ಮಾಡ್ಬೇಕು ಅಂತ ಅವ್ರ ಖುಷಿ ಈಗ ನಮ್ಮ ಅಣ್ಣ ಹೇಳ್ದಂಗೆ ಜನ್ಗಳ ಜೊತೆ ಇರ್ಬೇಕು ಯಾವತ್ತು ಒಂದು ಊಟಕ್ಕೂರ್ಬೇಕು ಅಂದ್ರು ಡೈನಿಂಗ್ ಟೇಬಲ್ ಫುಲ್ ಜನ ಇರ್ಬೇಕು ಒಬ್ರೇ ಕೂತ್ಕೊಂಡ್ರೆ ಇವತ್ತು ನಂಗೆ ಊಟನೇ ಸೇರ್ತಾ ಇಲ್ಲ ಅಂತ ಆತರ ಅವರು ಎನ್ ವೈಸ್ ಈಗ ಆಲ್ರೆಡಿ ಪೊಲೀಸ್ ಪರ್ಮಿಷನ್ ಲೆಟ್ರ್ ಹಾಕಿದೀವಿ ಪೊಲೀಸು ಇರ್ತಾರೆ ಮತ್ತೆ ಸಿ ಎಂ ಬರ್ತಾ ಇರೋದ್ರಿಂದ ಅವ್ರದ್ದೇ ಆದಂಥ ಪ್ರೋಟೋಕಾಲ್ ಕೂಡ ಇರುತ್ತೆ ಆಮೇಲೆ ಎಕ್ಸಿಬಿಷನಲ್ಲಿ ನಮ್ದು ಬಹುಶಃ ಇದೊಂದು ನಾಲ್ಕನೇದು ಇನ್ನೇ ಇದು ಮಾಡ್ತಾ ಇದೀವಿ ಆಕ್ಚುಲಿ ಬೃಂದ್ ಬೃಂದದ ಮದುವೆ ಕೂಡ ಅಲ್ಲೇ ಮಾಡಿ ಅವಾಗಲೂ ಒಂದು ಐವತ್ತರವತ್ತು ಸಾವಿರ ಜನ ಸೇರಿದ್ರು ಸೊ ಅದು ಅಭ್ಯಾಸ ಇದೆ ಐ ಹೋಪ್ ಏನೋ ಆಗದೆ ಥರ ಒಳ್ಳೇದಾಗಿದೆ ಇಲ್ಲ ಅದಕ್ಕೆ ಒಂದು ಸ್ಪೆಷಲ್ ಒಂದು ಒಂದು ಸಾವಿರ ಜನ ಮುಂದ್ಗಡೆ ಸಪ್ರೇಟ್ ವಿ ಎ ಪಿ ಇದನ್ನ ಮಾಡಿದೀವಿ ಅದಕ್ಕೆ ಎಸ್ಕಾಟ್ ಇರ್ತಾರೆ ನಮ್ಮ ಅನಂತು ವೆಂಕಟೇಶು ಅವ್ರು ಎಲ್ಲಾರು ಮಹೇಶ್ ಅವರೆಲ್ಲರೂ ಸೇರಿಕೊಂಡು ಸಿನಿಮಾದವ್ರಿಗೆ ಒಂದು ಸಪ್ರೇಟಾಗಿ ಆಗಿ ಬಾರಿ ಗಾರ್ಡ್ಸ್ಗಳು ಪೊಲೀಸ್ಗಳು ಎಕ್ಸ್ಟ್ರಾ ಹಾಕಿ ಸಪ್ರೇಟ್ ಅವ್ರಿಗೆ ಒಂದು ಸ್ಟೇಜ್ ಬ್ಯಾಕ್ ಸೈಡ್ ಇಂದ ಬರೋದಕ್ಕೆ ಒಂದು ದಾರಿ ಮಾಡಿದೀವಿ ಸೊ ಅವ್ರಿಗೆ ಒಂದು ಎಕ್ಸಿಬಿಷನ್ ಅಲ್ಲಿ ಹಿಂದ್ಗಡೆ ಒಂದು ಮುಂದ್ಗಡೆ ಗೇಟ್ ಇದೆ ಮುಂದೆಯಿಂದ ಪಬ್ಲಿಕ್ ಗೆ ಹಿಂದೆಯಿಂದ ಅವ್ರಿಗೆ ಮಾಡ್ಕೊಂಡಿರಿ ಅವರು ಸೇರೆ ಎಲ್ಲ ಖಂಡಿತವಾಗ್ಲು ನೀವೇ ಫಸ್ಟ್ ಸೆಲೆಬ್ರಿಟಿಗಳಲ್ವಾ ಡಾಲಿ ಡಾಲಿ ಇದ ನಂಜಾಯ್ತು ಹ್ಮ್ ಹ್ಮ್ ಇಲ್ಲ ಇಲ್ಲ ಅದನ್ನೆಲ್ಲ ಆಗು ಹೋಗು ಟೆಕ್ನಿಕಲ್ ಪ್ರಾಬ್ಲಮ್ಸ್ನೆಲ್ಲ ದಾರಿ ದಾಂಜಾಯಿ ಮದುವೆ ಕೂಡ ಬಂದಿದ್ದೆ ಅಲ್ಲಿ ಸೊ ಹಂಗಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಷ್ಟು ಕಮ್ಮಿ ಮಾಡ್ಬೇಕು ಅದ್ ಮಾಡಕ್ಕೆ ಟ್ರೈ ಆ ಸೆಲೆಬ್ರೇಷನ್ ಅಂದ್ರೆ ಅವತ್ತೇ ಪ್ರತಿ ವರ್ಷ ಅವತ್ತೇ ಸೆಲೆಬ್ರೇಷನ್ ಮಾಡ್ತಾ ಇದ್ದದ್ದು ಈ ಸತಿ ಎಂಬತ್ತು ವರ್ಷ ಆದ್ರಿಂದ ನಮ್ ತಾಯಿ ಕೆಲವು ಪೂಜೆಗಳೆಲ್ಲ ಇಟ್ಕೊಂಡಿದ್ದಾರೆ ಎರಡು ದಿವ್ಸ ಹೋಮ ಎಲ್ಲ ಇದೆ ಸೊ ಆ ಪೂಜೆಗೆ ಡಿಸ್ಟರ್ಬ್ ಆಗ್ತದೆ ಜನ ಬಂದ್ರೆ ಅಂತ ಅಂದ್ಬಿಟ್ಟು ಹದಿನಾರನೇ ಎಕ್ಸಾಕ್ಟ್ಲಿ ಸಿಕ್ಸ್ಟೀನ್ತ್ ಅವ್ರದ್ದು ಎಂಬತ್ತು ವರ್ಷ ಆಗುತ್ತಲ್ಲ ಅದಕ್ಕೆ ಆ ಫಂಕ್ಷನ್ ಎರಡು ದಿವಸ ಮುಗಿಸಿ ಆಮೇಲೆ ಎಲ್ಲಾರ್ದು ಡೇಟ್ಸ್ ಎಲ್ಲ ತಗೊಂಡು ಸುದೀಪ್ ಇವ್ರದ್ದು ಸಿ ಎಮ್ ಎಲ್ಲ ತಗೊಂಡು ಮೂವತ್ತೊಂದಕ್ಕೆ ಹದಿನೈದು ದಿವಸ ಆದ್ಮೇಲೆ ಮಾಡ್ತಾರೆ ಇಲ್ಲ ಕನ್ನಡ ಇಂಡಸ್ಟ್ರಿ ಮಾತ್ರ ನಮ್ ಫ್ಯಾಮಿಲಿನ ನಮ್ ತಂದೆಗೆ ನಾನ್ ಫಸ್ಟ್ ಸೆಕೆಂಡ್ ಮತ್ತೆ ನನ್ನ ತಮ್ಮ ಮತ್ತ ಜೊತೆಗೆ ಮಗಂತರ ತಮ್ಮದನ್ನು ಕೂಡ ಸಾಕಿದ್ದಾರೆ ನನ್ನ ಬ್ರದರ್ ಹೆಸರು ಮಂಜೇಶ್ ಅಂತ ಆಕ್ಚುಲಿ ನನ್ನ ಹೆಸರು ಸಂದೇಶ್ ನಾಗರಾಜ್ ಅಂತ ಬಟ್ ಅವರು ಮಗನ್ ನೇಮ್ ಅವ್ರು ಅವರು ಅವ್ರ ಹೆಸರು ಎಸ್ ನಾಗರಾಜ್ ಅಂತ ಆಕ್ಚುಲಿ ಅವ್ರದ್ದು ಹೋಟೆಲ್ಲು ರೆಸ್ಟೋರೆಂಟ್ಸು ಪ್ರೊಡಕ್ಷನ್ನು ಎಲ್ಲನೂ ಸಂದೇಶ್ ಇದರಲ್ಲೇ ಬಂತಲ್ಲ ಹಂಗಾಗಿ ಅವ್ರಿಗೆ ಆ ಜನನೇ ಅವ್ರ ಸಂದೇಶ್ ನಾಗರಾಜ್ ಅಂತ ಇನ್ ಫ್ಯಾಕ್ಟ್ ಫಸ್ಟ್ ಎಸ್ ನಾಗರಾಜ್ ಅಂತ ನಿಂತಿದ್ದಿದ್ದು ಬ್ಯಾಲೆಟ್ ಪೇಪರ್ ಅಲ್ಲಿ ಆಮೇಲೆ ತಿರ್ಗಾ ನೆಕ್ಸ್ಟ್ ಟೈಮ್ ಸಂದೇಶ್ ನಾಗರಾಜ್ ಅಂತ ಬ್ಯಾಲೆಟ್ ಪೇಪರ್ ಅಲ್ಲಿ ಚೇಂಜ್ ಮಾಡ್ಕೊಂಡ್ರು ಹಂಗೇನಿಲ್ಲ ನಾವೆಲ್ಲ ಒಟ್ಟಿಗೆ ಇರೋದು ಈಗಲೂ ಅದೇ ನಾವ್ ಹೇಳ್ತೀವಲ್ಲ ನಮ್ ತಂದೆಗೆ ಜನ ಇರ್ಬೇಕು

ಅವರು ಯಾರ್ಗೂ ಬಡ್ಡಿ ಕೊಡ್ಬೇಡ ಅಂತ ಹೇಳಿದಾರೆ ಬಡ್ಡಿ ಕಟ್ಟು ಅಂತ ಹೇಳಿದ್ದಾರೆ ಕಟ್ಸಿದ್ರೆ ಅದಾಗ ಅದೇ ಕಲ್ಸ್ಬಿಡ್ತದೆ ನಿನಗೆ ಒಳ್ಳೇದು ಕೆಟ್ಟದು ಎಲ್ಲ ಅದೇ ಹೇಳ್ಕೊಡುತ್ತೆ ಸಾಲ ಹಂಗಂತ ಸಾಲ ಮಾಡು ಅಂತ ಹೇಳಲ್ಲ ಜಸ್ಟ್ ಒಂದ್ ಸ್ವಲ್ಪ ಬಡ್ಡಿ ಕಟ್ಟು ಆನೆಸ್ಟ್ ಆಗಿ ಬಡ್ಡಿ ಸಾಲ ತಗೊಂಡು ಆನೆಸ್ಟ್ ಆಗಿ ತೀರ್ಸು ಬಿಸ್ನೆಸ್ ಅದೇ ಕಲ್ಸ್ತದೆ ಅಂದ್ರು ಕಲ್ಸಿದೆ ಅದೇ ತರ ರೆಂಟಲ್ ಪ್ರಾಪರ್ಟೀಸ್ ಇಷ್ಟಪಡಲ್ಲ ಯಾವಾಗ್ಲೂ ಅದು ತಿಂಗಳು ಕಡೆಯಲ್ಲಿ ಬರುತ್ತೆ ಇನ್ ಇಪ್ಪತ್ತೊಂಬತ್ತು ಸೋಮಾರಿಗಳಾಗ್ಬಿಡ್ತೀರಾ ನೀವು ಕಷ್ಟಪಟ್ಟು ಈಗ್ಲೂ ಅವ್ರಿಗೆ ಜಮೀನ್ ತಗೊಳೋದು ಬಾಡಿಗೆ ಬರಂಗ್ ಮಾಡೋದು ಇಷ್ಟ ಇಲ್ಲ ಕಷ್ಟ ಪಡ್ಬೇಕು ಅವಾಗ ನಿಮ್ಗೆ ಮನೇಲಿರೋರ್ಗೂ ಸ್ಪೇಸ್ ಸಿಕ್ಕುತ್ತೆ ನೀವು ಕೆಲಸ ಮಾಡ್ತೀರಾ ಹಾಡ್ಕೋರ್ ಮನಿ ಅನ್ನೋದು ಗೊತ್ತಾಗುತ್ತೆ ಈಗ ನಾವೇನೋ ಬಾಡಿಗೆ ಬರಂಗ್ ಮಾಡಿಟ್ರೆ ಇಪ್ಪತ್ತೈದು ದಿನ ಇಪ್ಪತ್ತಾರು ದಿನ ಹೋಟೆಲ್ ಗಳು ಸುತ್ಕೊಂಡು ಬಾರು ರೆಸ್ಟೋರೆಂಟ್ ಪಬ್ ಆತರ ಥರ ಹೋಗ್ತೀರಾ ಇನ್ನೆರಡು ದಿನ ವಸೂಲಿಗೆ ಹೋಗ್ಬಿಟ್ಟು ಇಸ್ಕೊತೀರಾ ಆಮೇಲೆ ಈ ಮಾತು ಇಂಟ್ರೆಸ್ಟ್ ನನಗ್ ಕೂಡ ಹೇಳಿದ್ರು ಯಾರಾದ್ರೂ ಬಡವ್ರು ಬಂದ್ರೆ ಕೇಳ್ತಾರೆ ನಿಮ್ ಹತ್ರ ದುಡ್ಡು ಇದೆ ಅಂತ ಕೇಳ್ತಾರೆ ಅವ್ರ ಒಂದ್ ಐವತ್ ಸಾವಿರ ಕೇಳ್ತಾರ ನಿನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಡು ಇಂಟ್ರೆಸ್ಟು ಮತ್ತೆ ವಾಪಸ್ ಬರುತ್ತೆ ಅನ್ನೋದ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ ಅದು ಬರೋದು ಇಲ್ಲ ಇಂಟ್ರೆಸ್ಟ್ ಕೊಟ್ರೆ ನೀನ್ ಕೊಟ್ಟಿರೋ ದಾನನೂ ಹೋಗುತ್ತೆ ನಿನ್ ಕಡೆಗೆ ನೀನ್ ಕೇಳಿದಾಗ ಅವ್ರು ಬೈಕೊಂಡು ಓಡಾಡ್ತಾರೆ ಬಿಡಿ ಒಟ್ಟೊಟ್ಟಿಗೆ ಆರಾರು ಏಳು ಏಳು ಒಟ್ಟೊಟ್ಟಿಗೆ ಅನೌನ್ಸ್ ಮಾಡೋದು ಐದೈದು ಎಲ್ಲಾ ಆರ್ಟಿಸ್ಟ್ಗೂ ಎಲ್ಲಾರ್ಗು ಒಂದೊಂದು ಸಿನಿಮಾ ಮಾಡಿದ್ರು ಈಗ ಆತರ ಇಲ್ವೂ ಇಲ್ವಲ್ಲ ಈಗ ಚೇಂಜ್ ಆಗಿದೆ ಹೇಗಿರುತ್ತೆ ಆಲ್ ಎಲ್ಲ ಬರ್ತಾರೆ ಪಾರ್ಟೀಸ್ ಬರ್ತಾ ಇದ್ದಾರೆ ಇದಾರೆ ಇಂದ ಆಮೇಲೆ ನಮ್ಮ ಎಮ್ ಎಲ್ ಮೈಸೂರು ಎಮ್ ಎಲ್ ಎ ಬಿಜೆಪಿ ಅವರು ಬರ್ತಾರೆ ಆಮೇಲೆ ಜನತಾ ದಳದಿಂದ ಸಾರಾ ಮಹೇಶ್ ಮತ್ತೆ ಜಿ ಟಿ ದೇವೇಗೌಡರು ಇನ್ ಮಿಕ್ತವರೆಲ್ಲ ಕಾಂಗ್ರೆಸ್ ಇರೋದು ಎಲ್ಲರೂ ಕಾಂಗ್ರೆಸ್ ಅವರು ಎಲ್ಲರೂ ಬರ್ತಾ ಇದ್ದಾರೆ ಎಲ್ಲ ಪಾರ್ಟಿ ಎಲ್ಲ ಪಾರ್ಟಿ ಜೊತೆನೂ ಚೆನ್ನಾಗಿದೆ ಇಲ್ಲ ಆಕ್ಚುಲಿ ಇದೆ ಒಂದು ಎರಡು ಹೀರೋದು ಕಾಲ್ ಶೀಟ್ ರೆಡಿ ಇದೆ ಬಟ್ ಡೈರೆಕ್ಟರ್ ಆಗಿಲ್ಲ ಕತೆಗಳಾಗಿಲ್ಲ ಸೊ ಹಂಗಾಗಿ ಅನೌನ್ಸ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಇಲ್ಲ ಇದ್ರೆ ಅದನ್ನು ಇತ್ತು ಪ್ಲಾನ್ ಅಲ್ಲಿ ಅನೌನ್ಸ್ ಮಾಡೋಣ ಅಂತ ಸುಮ್ಮನೆ ನಂಬರ್ ಹಾಕ್ಬಿಡ್ಬೇಕಾಗತ್ತೆ ಬಿಡ್ಬೇಕಾಗತ್ತೆ ಡೈರೆಕ್ಟ್ ಇಲ್ಲ ಹೆಸರಿಲ್ಲ ಕತೆ ಇಲ್ಲ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅದನ್ನ ಡ್ರಾಪ್ ಮಾಡ್ ಬರೇ ಸಿನಿಮಾದವ್ರ ಫಂಕ್ಷನ್ ಆಗಿದ್ರೆ ಈ ತರ ಲಾಂಚ್ ಅದೆಲ್ಲ ಬರುತ್ತೆ ರಾಜಕೀಯದವರು ಬರ್ತಿರೋದ್ರಿಂದ ಅವರು ಯಾರು ಸಪೋರ್ಟ್ ಇಲ್ಲದೆ ಅವರಿಗೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅವ್ರಿಗೆ ಯಾರು ಗಾಡ್ ಫಾದರ್ ಅನ್ನೋರು ಇರಲಿಲ್ಲ ತುಂಬ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಸೊ ಇದೊಂದು ಅವಕಾಶ ಸಿಕ್ಕಿದೆ ಅವರು ಕೂಡ ಅಲ್ಲಿ ಬರೋರಿಗೆ ಅವರು ಅಭಿನಂದನೆ ಹೇಳ್ತಾರೆ ಅವ್ರ ಕಡೆಯಿಂದ ಒಂದು ಥ್ಯಾಂಕ್ಸ್ ಹೇಳೋದಕ್ಕೆ ಇನ್ನು ನಾವು ಮಕ್ಕಳಾಗಿ ನಾವು ಒಂದು ಅವಕಾಶ ಸಿಕ್ಕಿದೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಸೊ ಎಲ್ಲ ಕ್ಷೇತ್ರಗಳ ಇರೋದ್ರಿಂದ ಎಲ್ಲರಿಗೂ ಒಂದು ಥ್ಯಾಂಕ್ಸ್ ಹೇಳ್ಬೋದು ಅನ್ನೋ ಒಂದು ಆಸೆ ಅಷ್ಟೇ ಮೂರನೇವರು ನಮ್ಮ ತಂದೆ ನಾಲ್ಕು ಜನ ತಂಗಿ ಆಮೇಲೆ ಲಾಸ್ಟು ನನ್ನ ಚಿಕ್ಕಪ್ಪ ಒಟ್ಟು ಏಳು ಜನ ಅವರು ಅದರಲ್ಲಿ ಒಂದು ಅಕ್ಕ ಒಂದು ತಂಗಿ ತೀರೋಗ್ಬಿಟ್ಟಿದ್ದಾರೆ ಒಬ್ರು ಅಕ್ಕ ಇದ್ದಾರೆ ಇನ್ ಮೂರು ಜನ ತಂಗಿರಿದ್ದಾರೆ ಮತ್ತೆ ಚಿಕ್ಕಪ್ಪ ಇದ್ದಾರೆ ಚಾನ್ಸೇ ಬರಲ್ಲ ಏಕೆಂತಂದ್ರೆ ಅವ್ರಿಗೆ ಅವರೇ ಬಾಸ್ ಅಲ್ವಾ ಅವ್ರು ನೋಡಿದ್ರೆ ಎಲ್ಲರೂ ಎದ್ರುಕಂತ ಅವ್ರೇನು ಏನ್ ಭಯಲ್ಲ ಏನಿಲ್ಲ ಅವರೇ ಸಾಕಿರೋದು ಎಲ್ಲಾರನೂ ಅವ್ರ ತಂಗೀರಾಗ್ಬೋದು ಅವ್ರ ಅಕ್ತೀರಾಗ್ಬೋದು ಮತ್ತು ನಮ್ಮ ತಾಯಿ ಮನೆಯವ್ರಿಗೂ ಕೂಡ ಅವರೇನೆ ನಮ್ಮ ತಾಯಿ ಸೈಡು ಎರಡು ನಮ್ಮ ತಾಯಿ ನಮ್ಮ ತಾಯಿನೇ ದೊಡ್ಡವರು ಮತ್ತು ಅವ್ರಿಗೆ ಎರಡು ಜನ ತಂದಿರು ಮೂರು ಜನ ತಂಗಿರಲ್ವ ಆ ಮೂರು ಜನ ಇದ್ದಾರೆ ಅವ್ರಗಳಿಗೆಲ್ಲರಿಗೂ ಮದುವೆ ಮಾಡಿರೋದು ನಮ್ಮ ತಂದೆನೇನೆ ಎರಡು ಜನ ಅಕ್ತೀರ್ ಬಿಟ್ಟರೆ ಇನ್ನು ಎಲ್ಲರಿಗೂ ಇವರೇ ಮದುವೆ ಮಾಡಿರೋದು ಚಿಕ್ಕಪ್ಪನ್ನು ಕೂಡ ಮೈಸೂರಿಗೆ ಅವರೇ ಬಂದು ನಮ್ಮ ಅವ್ರ ನಮ್ಮ ತಂದೆದು ಊರು ಸೀತಾಪುರ ಪಾಂಡಪುರ ತಾಲೂಕು ಮಂಡ್ಯ ಡಿಸ್ಟಿಕ್ಕು ಸೊ ಅಲ್ಲಿಂದ ಮೈಸೂರಿಗೆ ಬಂದು ಮೈಸೂರಿಂದ ಬೆಂಗಳೂರು ನಮ್ಮ ಚಿಕ್ಕಪ್ಪನ ಮಾಡಿದರು ಈಗ ನಮ್ಮ ತಂದೆ ಎಮ್ ಎಲ್ ಸಿ ಆಗಿದ್ರು ಈಗ ಅವ್ರದ್ದು ಅವದಿ ಟೂ ಇಯರ್ಸ್ ಆಯಿತು ಮುಗಿದು